Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಆಶಿಸ್ತೇನೆ. ನಾವು ಭಾಳ ಆರಾಮಿದ್ದೀವಿ. ಸೊ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಂದು ವೀಕ್ಲಿ ಕ್ಲೀನಪ್ ಏನೈತಲ್ಲ ಫಾರ್ this winter season. ಇವಾಗ ನೋಡ್ರಿ, ವಿಂಟರ್ ಸೀಸನ್ ಅಂತ ಅನ್ನಕ್ಕೆ ಬರೋದಿಲ್ಲ. ಅತ್ತಾಗ ಮಳಿನೂ ಬರ್ತೈತಿ, ಇತ್ತಾಗ ಬಿಸಿಲು ಬರ್ತೈತಿ, ವಿಂಟರು ಐತಿ, ಥಂಡಿನೂ ಹತ್ತೈತಿ. So but winter season start ಆಗಿದ್ದು ಸೈನ್ ಕಾಣಕದ್ಬಿಟ್ಟಾವು, ತುಟಿ ಒಣಗಾಕದ್ಬಿಟ್ಟಾವು, ಸ್ಕಿನ್ ಡ್ರೈ ಹಾಕದ್ಬಿಟ್ಟೈತಿ. ಸೊ ನಾವೀಗ ವಿಂಟರ್ ಸೀಸನ್ಗೆ ನಾ ಏನು ಕ್ಲೀನಪ್ ರುಟೀನ್ ಫಾಲೋ ಮಾಡ್ತೀನಿ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲಕ್ಕಿಂತ ಮುಂಚೆ ಒಂದು ಕ್ಲೆನ್ಸಿಂಗ್, ಇದು ಗೋಲ್ಡ್ ಕ್ಲೆನ್ಸಿಂಗ್ ತೊಗೊಂಡೇನಿ ನಾನು. Shea butter scrub, because shea butter ಒಳಗೆ ಸಾಫ್ಟ್ನೆಸ್, ಶಿಯಾ ಬಟರ್ಲಿಂದ ನಾವು ಸ್ಕ್ರಬ್ ಮಾಡಿದ್ರೆ ನಮ್ಮದು ಸ್ಕಿನ್ನಿಗೆ ಸಾಫ್ಟ್ನೆಸ್ ಸಿಗ್ತೈತಿ, ಪ್ಲಸ್ ಡ್ರೈನೆಸ್ ಹೋಗ್ಬಿಡ್ತೈತಿ because of shea butter. ಆಮೇಲೆ ಕಾಫಿದು facepack ತೊಗೊಂಡೇನಿ. ಇವು ಮೂರೇ ಸಾಮಾನು ತೊಗೊಂಡು ನಾನು ನಂದು ವೀಕ್ಲಿ ಕ್ಲೀನಪ್ ತೋರಿಸ್ತೇನೆ. ಸೊ ಎಲ್ಲಕ್ಕಿಂತ ಮುಂಚೆ ರಿಮೂವ್ ಆಲ್ ಎಸೆಸರೀಸ್ ಆ್ಯಂಡ್ ಬಿಂದಿ ವಗೇರ ಎಲ್ಲ ತೆಗೆದ್ಬಿಡೋನು. ಆಮೇಲೆ ಹೇರ್ಸು ಟೈ ಮಾಡ್ಕೊಂಡ್ಬಿಡೋನು. ಓಕೆ, ಇವಾಗ ನಾನು ಫೇಸ್ ಕ್ಲೀನ್ ಮಾಡ್ಕೊಂಡು ಬಂದಿದ್ದೇನೆ. ಬಟ್ ಎವ್ರಿ ಟೈಮ್ ಯಾವಾಗ ಯಾವಾಗ ನಾವು ಕ್ಲೀನಪ್ ಮಾಡ್ತೇವೆ, ಫಸ್ಟ್ ನಮ್ಮ ಫೇಸ್ಗೆ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಈಗ ನನ್ನ ಫೇಸ್ ಮೇಲೆ ಆ್ಯಕ್ಚುಲಿ ಯಾವುದೂ ಮೇಕಪ್ ಇಲ್ಲ, ಬಟ್ ಬಿಫೋರ್ ಕ್ಲೀನಪ್ ಒಂದ್ಸಲ ಫೇಸ್ ಕ್ಲೀನ್ ಮಾಡ್ಕೋಬೇಕು. ನೋಸ್ ಪಿನ್ನು ತೆಗೆದ್ಬಿಡೋನು. Okay, just clean your face with a normal water. ಇವಾಗ ನಾನು ತೊಗೋತಾ ಇದ್ದೀನಿ ಕ್ಲೆನ್ಸಿಂಗ್. ಕ್ಲೆನ್ಸಿಂಗ್ ಮಿಲ್ಕ್ ನೀವು ಯಾವುದಾದ್ರೂ ತೊಗೋಬೋದು. ನಾ ಇಲ್ಲಿ ಗೋಲ್ಡ್ ಕ್ಲೆನ್ಸಿಂಗ್ ತೊಗೊಂಡೇನು ಅಂಥೇಳಿ ನೀವು ಗೋಲ್ಡೇ ತೊಗೋಬೇಕಂತ ಏನಿಲ್ಲ, ಪ್ಲೇನ್ ಕ್ಲೆನ್ಸಿಂಗ್ ಮಿಲ್ಕು ತೊಗೋಬೋದು. 15 ಮಿನಿಟ್ಸ್ನಾಗ ಆಗೋದು ಕ್ಲೀನಪ್ ಇದು. ಇದು ವೀಕ್ಲಿ ಟ್ವೈಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಬೆಟ್ರ್ ಇರ್ತೈತಿ ಈ ವಿಂಟರ್ ಸೀಸನ್ಗೆ. ಓಕೆ, ಕ್ಲೆನ್ಸಿಂಗ್ ಮಿಲ್ಕ್ ನಾವು 1 ಮಿನಿಟ್ ಅಷ್ಟೇ ಮಾಡಬೇಕು. ನಾನು ಜಸ್ಟ್ ಫೇಸ್ ತೋರಿಸ್ತಾ ಇದ್ದೀನಿ, ನೀವು ಆಲ್ ಓವರ್ ನೆಕ್ ಬ್ಯಾಕ್ನು ಕೂಡ ಮಾಡ್ಬೋದು. ಈ ಥರ ಸರ್ಕ್ಯುಲರ್ ಮೋಷನ್ಲಿಂದ ನೀವು ಕ್ಲೆನ್ಸಿಂಗನ್ನು ಮಾಡಿರಿ. ನನ್ನ ಕನ್ನಡ ಏನಾರು ಹೆಚ್ಚು ಕಡಿಮೆ ಅನ್ನಿಸ್ತಂದ್ರೆ ಪ್ಲೀಸ್ ನಂಗೆ ಕಮೆಂಟ್ನಾಗ ಹೇಳ್ರಿ, ನಾನು ಏನಾರು ತಪ್ತಾ ಇದೆ ಅಂದ್ರೆ ಮಾತಾಡೋದು. ಯಾಕಂದ್ರೆ ಇದು ಕನ್ನಡ ಚಾನಲ್ನಾಗ ನಂದು ಫಸ್ಟ್ ಬ್ಯೂಟಿ ಟಿಪ್ಸ್ದು ವಿಡಿಯೋ, ನೋಡೋಣ ಹೆಂಗೆ ರೆಸ್ಪಾನ್ಸ್ ಬರ್ತೈತಿ. ಓಕೆ, 30 ಸೆಕೆಂಡ್ಸ್ ಆಗಿದ್ದಾವು, ಇನ್ನೊಂದು 30 ಸೆಕೆಂಡ್ಸ್ ಮಾಡಿ ಕ್ಲೆನ್ಸಿಂಗ್ ನಾವು ರಿಮೂವ್ ಮಾಡೋಣ ಅಂತ. ಓಕೆ, ನೀವು ಡಬಲ್ ಕ್ಲೆನ್ಸಿಂಗ್ನೂ ಮಾಡ್ಬೋದು. ಆ್ಯಕ್ಚುಲಿ ಡಬಲ್ ಕ್ಲೆನ್ಸಿಂಗ್ ಮಾಡಿದ್ರೆ ಜಾಸ್ತಿ ಬೆನಿಫಿಟ್ ಸಿಗ್ತೈತಿ. ಬಟ್ ನಾ ಆಲ್ರೆಡಿ ಫೇಸ್ ಕ್ಲೀನ್ ಮಾಡ್ಕೊಂಡು ಬಂದಿದ್ರಿಂದ ನಾ ಸಿಂಗಲ್ ಕ್ಲೆನ್ಸಿಂಗ್ ಮಾಡತ್ತೇನಿ. ಬಟ್ ಯಾವಾಗಲೂ ನೀವು ಕ್ಲೀನಪ್ ಮಾಡ್ಬೇಕಾದ್ರೆ ಡಬಲ್ ಕ್ಲೆನ್ಸಿಂಗ್ ಮಾಡಿ. ಈಗ ಡಬಲ್ ಕ್ಲೆನ್ಸಿಂಗ್ ಅಂದರೆ ಏನಪ್ಪ? ಫಸ್ಟ್ ಈಗ ನಾವು ಕ್ಲೆನ್ಸಿಂಗ್ ಮಾಡಿದ್ವಾ, ಇದನ್ನು ಕ್ಲೀನ್ ಮಾಡಿ ಮತ್ತೊಮ್ಮೆ ಇನ್ನೊಂದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಇನ್ನೂ ಸ್ವಲ್ಪ ಕ್ಲೆನ್ಸಿಂಗ್ ಮಿಲ್ಕ್ ಹಚ್ಚಿ ಅದನ್ನು ಮಸಾಜ್ ಮಾಡಿ ರಿಮೂವ್ ಮಾಡೋದು. ಸೊ ಅದಕ್ಕೆ ಡಬಲ್ ಕ್ಲೆನ್ಸಿಂಗ್ ಅಂತ. ಅದರಿಂದ ಏನಾಕೈತಿ, ಡೀಪ್ಲಿ ನಿಮ್ಮ ಸ್ಕಿನ್ ಏನಿರ್ತದೆ ಕ್ಲೀನ್ ಆಗ್ಬಿಡ್ತದೆ. ಡೀಪ್ಲಿ ಮೀನ್ಸ್ not pores ಒಳಗೆ, ಬಟ್ ಮೇಲಿಂದ ಡಸ್ಟ್ ಏನೈತಲ್ಲ ಅದು ಟೋಟಲ್ ಕ್ಲೀನ್ ಆಗ್ಬಿಡ್ತೈತಿ. ಓಕೆ, ಈಗ ನಾನು ಕ್ಲೆನ್ಸಿಂಗ್ ರಿಮೂವ್ ಮಾಡಿಬಿಟ್ಟೇನಿ. ನೋಡ್ರಿ, ಟೋಟಲ್ ಸ್ಕಿನ್ ನಂದು ಕ್ಲೀನ್ ಆಗಿಬಿಡ್ತು. ಓಕೆ, ಈಗ ನಾನು ಸ್ಕ್ರಬ್ಬು ಸೇಮ್ 1 ಮಿನಿಟ್ ಮಾಡಬೇಕು. 10 ಗ್ರಾಮ್ ಮಟ್ಟ ಸ್ಕ್ರಬ್ ತಗೋರಿ. ಆಲ್ ಓವರ್ ಫೇಸ್ ಅಪ್ಲೈ ಮಾಡಿರಿ ಸರ್ಕ್ಯುಲರ್ ಮೋಷನ್ ಒಳಗೆ. ಸೇಮ್ ನಾವು ಕ್ಲೆನ್ಸಿಂಗ್ ಹೆಂಗೆ ಮಾಡಿದ್ವಲ್ಲ ಹಂಗೆ ಹಾರ್ಶ್ ಸ್ಕ್ರಬ್ಬಿಂಗ್ ಒಟ್ಟ ಸ್ಕಿನ್ನಿಗೆ ಮಾಡಬಾರ್ದು ಫ್ರೆಂಡ್ಸ್. ಒಟ್ಟ ಹಾರ್ಶ್ ಎಕ್ದಮ್ ಗಸ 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 ತಿಕ್ಕಿ ಕ್ಲೆನ್ಸಿಂಗ್ ಮಾಡೋದಲ್ಲ, ಪದ್ಧತಿ ಅಲ್ಲ ಅದು. ಓಕೆ, ಜೆಂಟ್ಲಿ ಮಾಡಿರಿ, ಜೆಂಟಲ್. ನಿಮ್ಮ ಸ್ಕಿನ್ನಿಗೆ ಒಟ್ಟ ಹಾರ್ಮ್ ಆಗಬಾರ್ದು, ಹಾರ್ಶ್ ಆಗಬಾರ್ದು, ಜೆಂಟಲ್ ಮಸಾಜ್ ಬರಬೇಕು. ಓಕೆ, ಅಂಡರ್ I ಒಳಗೆ ಸ್ವಲ್ಪ ಲೈಟ್ ಹ್ಯಾಂಡ್ಸ್ಲೇ ಮಾಡಿರಿ. ಓಕೆ, ನೈಸ್. ನಾವು ಚಿನ್ ಆಮೇಲೆ clockwise anti clockwise massage ಮಾಡಬೇಕು ಈ ಪೋರ್ಷನ್ನಲ್ಲಿ. ಫೋರ್ಹೆಡ್, ಇನ್ನೊಂದು 30 ಸೆಕೆಂಡ್ಸ್ ಮಾಡಿ ನಾವು ಸ್ಕ್ರಬ್ನ ರಿಮೂವ್ ಮಾಡಿಬಿಡೋದು. ಇಷ್ಟೇ. ಇಷ್ಟು ನೀವು ವೀಕ್ಲಿ ಥ್ರೈಸ್ ಟ್ವೈಸ್ ಮಾಡಿದರೆ ನಿಮ್ಮ ಸ್ಕಿನ್ ಕಾಫಿ ಬೆಟ್ರ್ ಇರ್ತೈತೆ ರೀ, ಭಾಳ ಬೆಟ್ರ್ ಇರ್ತೈತೆ. ಕಾಫಿ ಎಲ್ಲ ಭಾಳ ಬೆಟ್ರ್ ಇರ್ತೈತೆ. ಹಿಂದಿ ಒಳಗೆ ವ್ಲಾಗಿಂಗ್ ಮಾಡಿ ಮಾಡಿ ಹಿಂದಿ ವರ್ಡ್ಸ್ ಬಂದುಬಿಡ್ತಾವೆ ಒಂದೊಂದು ಸಲ. ಸೊ ಸಮಕ್ಷ ಬಿಡಿರುತ್ತೆ ಅದ್ರ ಸಂಬಂಧ. ಅಲ್ಟರ್ನೇಟ್ ಡೇಸಿಗೂ ನೀವು ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಸ್ಕ್ರಬ್ಬಿಂಗ್ ಮಾಡಿಕೊಂಡು ನಿಮ್ಮ ಫೇಸಿಗೆ ನೀವು ಕೇರ್ ತೊಗೋಬೋದು.
ಓಕೆ, ಸೊ 60 ಮಿನಿಟ್ಸ್ ಆಗಿದ್ದಾವ, 60 ಸೆಕೆಂಡ್ಸ್ ಆಗಿದ್ದಾವ, ಅಂದ್ರೆ 1 ನಿಮಿಷ ಕಂಪ್ಲೀಟ್ ಆಗೈತಿ. ನಾವು I am removing the scrub. ಇಷ್ಟೇ. ಸ್ಕ್ರಬ್ ರಿಮೂವ್ ಮಾಡಿ ಅದ್ರ ಮೇಲೆ ಫೇಸ್ ಪ್ಯಾಕ್ ಹಾಕಿ, ಫೇಸ್ ಪ್ಯಾಕಿಗೆ ಒಂದು 15 ಮಿನಿಟ್ಸ್ ಬಿಟ್ಟು ಅದು ಫುಲ್ ಟೋಟಲ್ ಡ್ರೈ ಆಗಿಂದು ಅದ್ರಾಗ ಒಂದು ಲೈಟ್ ಹ್ಯಾಂಡ್ಲೆ ನಾವು ಮಸಾಜ್ ಮಾಡಿ ಪ್ಯಾಕಿಗೆ ರಿಮೂವ್ ಮಾಡೋದು. ಸೊ ಇದನ್ನು ನೋಡ್ರಿ, ಈ ಥರ ರಿಮೂವ್ ಮಾಡಿ ಆಗಿಂದ ಪ್ಯಾಕ್ ಹಾಕೋಣಂತ. ಸೊ ಸ್ಕ್ರಬ್ನು ನಾನು ಟೋಟಲ್ ಕ್ಲೀನ್ ಮಾಡಿದ್ದೇನೆ. ಇವಾಗ ನೋಡ್ರಿ ನನ್ನ ಸ್ಕಿನ್ ಹೆಂಗೆ ಕಾಣ್ತಾ ಇದೆ. ಓಕೆ, ಯಾವ ಥರ ಫಿಲ್ಟರ್ ಅದು ಇಲ್ಲ, ನಾರ್ಮಲ್ ಕ್ಯಾಮ್ರಾದಾಗ ಮಾಡತ್ತೇನೆ ನಾನು. ಓಕೆ, ಇವಾಗ ನಾನು ಪ್ಯಾಕ್ ಅಪ್ಲೈ ಮಾಡ್ತಾ ಇದ್ದೇನೆ. This is the very simple cleanup. ಈ ಥರ ನಿಮ್ಗೆ ಇನ್ನೂ ವೀಡಿಯೋಸ್ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿ. ನಾ detail facial video, detail cleanup videos, with blackheads removing cleanup videos, ಈ ಥರ ಎಲ್ಲ ವೀಡಿಯೋಸೂ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಫೇಸ್ ಪ್ಯಾಕ್ ಅಪ್ಲೈ ಮಾಡೋನು. ಇದು ಫೇಸ್ ಪ್ಯಾಕ್ ಅಪ್ಲೈ ಮಾಡಬೇಕಾದ್ರೆ ಒಂದು ಚೂರು ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು. ಯಾರ್ದು ಸೆನ್ಸಿಟಿವ್ ಸ್ಕಿನ್ ಇರ್ತೈತಲ್ಲ ಅವ್ರಿಗೆ. ನಂದು ಈ ಪೋರ್ಷನ್ ಏನೈತಲ್ಲ, ಈ ಪೋರ್ಷನ್ ಮತ್ತು ನೋಸ್ ಏರಿಯಾ, ಇದು ಸ್ಲೈಟ್ಲಿ ಬರ್ನಿಂಗ್ ಆಗ್ತೈತಿ ಎವ್ರಿ ಟೈಮ್. ನಾ ಎನಿ ಸ್ಕ್ರಬ್ ಮಾಡಿ ಆಗಿಂದ ಆಮೇಲೆ ಪ್ಯಾಕ್ ಹಾಕಿದಾಗ ಅದು ಸ್ಲೈಟ್ ಬರ್ನಿಂಗ್ ಆಗ್ತೈತೆ. Because ನಮ್ದು ಏನು ಪೋರ್ಸ್ ಇರ್ತಾವಲ್ಲ, ಅವು ಮ್ಯಾಕ್ಸಿಮೈಸ್ ಆಗಿರ್ತಾವೆ. ಅವು ಹೊಳ್ಳಿ ಮಿನಿಮೈಸ್ ಆಗ್ಬೇಕಾದ್ರೆ ನಮ್ಗೆ ಒಂಚೂರು ಬರ್ನಿಂಗ್ ಸೆನ್ಸೇಷನ್ ಆಗ್ತೈತಿ, ಉರಿತೈತಿ. ಈಗ ನಂಗೆ ಸಖತ್ತಾಗಿ ಉರಿಯಾಕತೈತಿ. ಬಟ್ ಅದು 2-3 ಮಿನಿಟ್ಸ್ ಮಟ್ಟ ಅಷ್ಟೆ. ಒಂದು ಸಲ ಅದು ನಮ್ದು ಡ್ರೈ ಆಗಕ್ಕೆ ಸ್ಟಾರ್ಟ್ ಆತಂದ್ರೆ ಫೇಸ್ ಪ್ಯಾಕ್ ಅದು ಅಷ್ಟು ಉರಿಯಂಗಿಲ್ಲ, ಅವಾಗ ಉರಿ ಕಮ್ಮಿ ಆಗ್ತೈತಿ. ಸೊ ಉರಿತೈತೆ ಅಂತ ಹೆದರ್ಕೋಬೇಡ್ರಿ. ಭಾಳ ಅಗದಿ ನಮ್ಗೆ ತಡ್ಕೊಳಕ್ಕೆ ಆಗಾಕತ್ತಿಲ್ಲಪ್ಪ ಅಂತಂದ್ರೆ ಆ ಫೇಸ್ ಪ್ಯಾಕ್ ನೀವು ಯೂಸ್ ಮಾಡಬೇಡ್ರಿ. ಮೇ ಬಿ ಬೇರೆ ಥರದ್ದು ಫೇಸ್ ಪ್ಯಾಕ್ ಟ್ರೈ ಮಾಡಿರಿ. ಬಟ್ ಇದು ಟಾಲರೇಬಲ್ ಇರ್ತೈತಿ. ಓಕೆ, ಸೊ ಈ ಫೇಸ್ ಪ್ಯಾಕ್ ನಾನು ಈಗ 15 ಮಿನಿಟ್ಸ್ ಮಟ್ಟ ಬಿಡಬೇಕು. 15 ಮಿನಿಟ್ಸ್ ಆಗಿ ಇದು ಡ್ರೈ ಆಕೈತಿ ಟೋಟಲ್, ಅವಾಗ ಮತ್ತೆ ಭೇಟಿ ಆಗೋಣ. ಸೊ ಫ್ರೆಂಡ್ಸ್, ಇವಾಗ ನೋಡಿರಿ ಟೋಟಲ್ ಡ್ರೈ ಆಗಿಬಿಟ್ಟೈತಿ. ಮಾತಾಡ್ಬೇಕಾದ್ರೆ ಇಲ್ಲಿ ಜಗ್ತೈತಿ, ಅಷ್ಟು ಡ್ರೈ ಆಗಬೇಕು, ಕೈಗೆ ಹತ್ತಬಾರ್ದು ಏನು. ಸೊ ಇವಾಗ ನಾವೇನು ಮಾಡೋನು, ಒಮ್ಮಕ್ಳೇ ಫೇಸ್ ಪ್ಯಾಕ್ ಯಾವಾಗೂ ತೆಗಿಬಾರ್ದು ಫೇಸ್ಲಿಂದ. ನೀರಾಗ ಒಂಚೂರು ಹಸಿ ಮಾಡಿಕೊಂಡು ಮಸಾಜ್ ಮಾಡ್ಕೊರಿ, ಲೈಟಾಗಿ ಮಸಾಜ್ ಮಾಡಿ. ಫಸ್ಟ್ ಫೇಸ್ ಪ್ಯಾಕ್ ಎಲ್ಲ ನೀವು ವೆಟ್ ಮಾಡ್ಕೋಬೇಕು. ಡೈರೆಕ್ಟ್ ಫೇಸ್ ಪ್ಯಾಕ್ ಯಾವಾಗೂ ರಿಮೂವ್ ಮಾಡಬಾರ್ದು. ಅಂದ್ರೆ ಹಿಂಗೆ ಒಣಗೇತಿ ಅದನ್ನು ಗಸ ಗಸ ತಿಕ್ಕಿ ತೊಳ್ಕೊಬಾರ್ದು. ಈ ಥರ ಲೈಟಾಗಿ ಮಸಾಜ್ ಮಾಡಿ ಫೇಸ್ ಪ್ಯಾಕ್ ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕು. ಓಕೆ, ಹಾಂ, ಇವಾಗ ಇದು ರಿಮೂವೇಬಲ್ ಆಗೈತಿ. ಈಗ ಇದನ್ನು ನಾವು ಆರಾಮಾಗಿ ರಿಮೂವ್ ಮಾಡ್ಬೋದು. ಇದರಿಂದ ನಿಮ್ಮ ಸ್ಕಿನ್ನಿಗೂ ಯಾವುದೇ ಥರದ್ದು ಹಾರ್ಶ್ ಟ್ರೀಟ್ಮೆಂಟ್ ಸಿಗಲ್ಲ, ಸಾಫ್ಟ್ ಆಗ್ತೈತಿ. ಆಮೇಲೆ ಫೇಸ್ ಪ್ಯಾಕ್ ತೆಗಿಲಿಕ್ಕೂ ನಿಮ್ಗೆ ತ್ರಾಸಾಗಲ್ಲ.
ಓಕೆ, ನಾ ಇದು ಟೋಟಲ್ ವಿಡಿಯೋ ಆದಷ್ಟು ಕಟ್ ಮಾಡ್ಲಾರ್ದಂಗೆ ಮಾಡೇನಿ, because total procedure ತೋರಿಸ್ಬೇಕಲ್ಲ. ಯಾಕಂದ್ರೆ ನಾವೇನು ಮಾಡ್ತೇವಿ, ವಿಡಿಯೋ ಲೆಂದಿ ಆಗಿಬಿಡ್ತೈತೆ ಅಂಥೇಳಿ ನಾವು ಕಟ್ ಮಾಡಿ ಕ್ಲೀನಾಗಿಂದ ತೋರಿಸ್ತೇವಿ. ಸ್ಕ್ರಬ್ಬಿಂಗ್ ಮುಗುದಿಂದ ಅದನ್ನು ಮತ್ತೆ ವಿಡಿಯೋ ಕಟ್ ಮಾಡಿ ಅದನ್ನು ಕ್ಲೀನ್ ಮಾಡಿ ತೋರಿಸ್ತೇವಿ. ಸೊ ಅದರಿಂದ ಒಂದೊಂದು ಸಲ ಡೌಟ್ ಪಡ್ತಾರೆ ನೋಡಿದವ್ರಿಗೆ, ಏನಪ್ಪ ಇವರು ಮತ್ತೆ ಏನಾರು ಹಚ್ಕೊಂಡಿರ್ಕಿಲ್ಲಲ್ಲ, ಮತ್ತೆ ಏನಾರು ಮಾಡ್ಕೊಂಡಿರ್ಕಿಲ್ಲಲ್ಲ. ಹಾಗೇನೂ ಇಲ್ಲ. ಸೊ ಈ ವಿಡಿಯೋ ನಾನು ಟೋಟಲ್ ರಾ ಅನ್ಬೋದು, ನೀವು ರಾ ತೋರ್ಸಾಕತ್ತೇನೆ. ಓಕೆ, ಸೊ ಈಗ ನನ್ನ ಫೇಸ್ ಫುಲ್ ಕ್ಲೀನ್ ಆಗಿಬಿಟ್ಟೈತಿ. ಈಗ 6 ಅವರ್ಸ್ ಮಟ್ಟ ಯಾವಾಗೂ ಕ್ಲೀನಪ್ ಆಗಿನ 6 ಅವರ್ಸ್ ಮಟ್ಟ ಫೇಸಿಗೆ ನೀವು ಯಾವುದೇ ಥರ ಕೆಮಿಕಲ್ ಏನೈತಿ, ಕ್ರೀಮ್ ಏನೈತಿ ಅದು ಹಚ್ಕೋಬಾರ್ದು. Wow, nice. ಈ ಥರ ನಾವು ಕ್ಲೀನಪ್ ಮಾಡ್ಕೊತಿದ್ರೆ ವಿಂಟರ್ ಸೀಸನ್ ಒಳಗೂ ನಿಮ್ಮ ಸ್ಕಿನ್ ಗ್ಲೋ ಬರ್ತೈತಿ, ಪ್ಲಸ್ ಹಿಂಗೆ ಡ್ರೈ ಡ್ರೈ ಅನ್ಸಂಗಿಲ್ಲ. ಇವಾಗ ಏನೈತಿ, 6 ಅವರ್ಸ್ ಆದಮೇಲೆ ಸ್ವಲ್ಪ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋರಿ ಫುಲ್ ಫುಲ್ ಫೇಸು. ಮತ್ತು ನೀವು ಸೀರಮ್ ಏನಾರು ಯೂಸ್ ಮಾಡ್ತಿದ್ರೆ ಸೀರಮ್ ಹಚ್ಕೋರಿ. ಇವಾಗ ನಾ ಇಲ್ಲೇ ನಾರ್ಮಲ್ ನಮ್ದು ಲಿಪ್ ಬಾಮ್ ಹಚ್ಕೊಳತ್ತೇನೆ, because scrub ಆದಮೇಲೆ ಲಿಪ್ಸ್ ಏನಿರ್ತಾವಲ್ಲ ಡ್ರೈ ಆಗ್ತಾವೆ, ಡೆಡ್ ಸ್ಕಿನ್ ಹೋಗಿಂದ ಸ್ವಲ್ಪ ಲಿಪ್ ಡ್ರೈ ಆಕ್ಕವು. ಸೊ ಲಿಪ್ ಬಾಮ್ ಹಚ್ಕೋರಿ, 6 ಅವರ್ಸ್ ಬಿಟ್ಬಿಡ್ರಿ. 6 ಅವರ್ಸ್ ಆದ ನಂತರ ನೀವು ಇದಕ್ಕೆ ನಿಮ್ಮ ಫೇಸಿಗೆ ಏನೈತಲ್ಲ ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಚಿರಿ, ಇಲ್ಲಾಂದ್ರೆ ನೀವು ಯಾವ ಸೀರಮ್ ಯೂಸ್ ಮಾಡ್ತೀರಿ ಆ ಸೀರಮ್ ಯೂಸ್ ಮಾಡಿರಿ, ಇಲ್ಲ ನೀವು ಡೈಲಿ ಕ್ರೀಮ್ ಯಾವ್ದು ಯೂಸ್ ಮಾಡ್ತೀರಲ್ಲ ಆ ಥರ ಕ್ರೀಮು ನೀವು ಹಚ್ಕೋಬೋದು. ಸೊ ಹೆಂಗೆ ಅನ್ನಿಸ್ತು ನಿಮ್ಗೆ ನಂದು ಇದು ಕ್ಲೀನಪ್ ವಿಡಿಯೋ ಹೆಂಗೆ ಅನ್ನಿಸ್ತು ಹೇಳ್ರಿ. ಈ ಥರ ನಿಮ್ಗೆ ವೀಡಿಯೋಸ್ ಬೇಕೇನು ಅಂತಂದ್ರು ಅದನ್ನು ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟ್, ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯವಾದದ್ದು. ಇದು ಕನ್ನಡ ಫಸ್ಟ್ ಎವರ್ ನಂದು ಕನ್ನಡ skincare ನಾ ಇವತ್ತು ಶೂಟ್ ಮಾಡೇನಿ. ಆಮೇಲೆ ಅದು ಫುಲ್ ಟೋಟಲ್ ರಾ ಶೂಟ್ ಮಾಡೇನಿ, ಯಾವುದೇ ಥರ ಕಟ್ ಪೇಸ್ಟ್ ಆಗಿಲ್ಲ. ಸೊ I hope ಕಿ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಇದನ್ನು ಶೇರ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಯಾವ್ದಾರ ಒಂದು ಚಲೋ ವಿಡಿಯೋ ಜೊತೆ. ತಪ್ಪಕ್ಕಿಲ್ಲ ಅನ್ಕೋತೀನಿ. ಅಲ್ಲಿ ಮಟ ಬಾಯ್ ಆ್ಯಂಡ್ ಟೇಕ್ ಕೇರ್.